ಸಂಭಾವನೆ ಸೊ ಇದನ್ನೆಲ್ಲ ನಾವು ಅಷ್ಟು ಇದು ಜೊತೆಗೆ ಏನಂತ ಹೇಳಿದ್ರೆ ಎಲ್ಲಿ ಸರ್ಕಾರಿ ಶಿಕ್ಷಕರು ಇರ್ತಾರೆ ಖಾಸಗಿ ಶಾಲೆಗಳ ವ್ಯಾಮೋಹ ಏನಾಗುತ್ತಿದೆ ಅಂದ್ರೆ ನಿಜವಾಗ್ಲೂ ನನ್ನ ಪ್ರಕಾರ ನನ್ನ ಮಕ್ಕಳು ಸಹ ಖಾಸಗಿ ಶಾಲೆಯಲ್ಲಿ ಹೋಗ್ತಾ ಎಲ್ಲೋ ಕೆಲವೊಂದು ಕಡೆ ಇದನ್ನ ನಾವು ಆತ್ಮವಿಮರ್ಶೆ ಮಾಡಿಕೊಂಡಂತ ಸಂದರ್ಭದಲ್ಲಿ ನಿಜವಾದ ನಾವು ಇಂಗ್ಲಿಷ್ ವ್ಯಾಮೋಹಕ್ಕೆ ಬಿದ್ದು ನಾವು ಅಲ್ಲಿ ಸೇರಿಸಿರ್ತಿವಿ ಹೊರತು ಬೇರೆ ಏನು ಏನು ಇದೆ ಆ ಇಂಗ್ಲಿಷ್ ಕೂಡ ಒಳ್ಳೆ ಶಿಕ್ಷಕರಿಲ್ಲ ಒಳ್ಳೆ ಫ್ಯಾಕಲ್ಟಿ ಇಲ್ಲ ಸುಮ್ಮನೆ ಬಿಲ್ಡಿಂಗ್ ಬಿಲ್ಡಿಂಗ್ ಬಿಲ್ಡಿಂಗು ಬಿಲ್ಡಿಂಗ್ ಜಗಮಿಸತಕ್ಕಂಥ ಮಾಡ್ತಾರೆ ಹೊಸ ನುರಿತ ಶಿಕ್ಷಕರಾಗಲಿ ಅನುಭವಿ ಶಿಕ್ಷಕರಾಗಲಿ ಅಥವಾ ಒಳ್ಳೆ ಭಾಷಾ ಇಳಿತಾ ಇರ್ತಕ್ಕಂಥ ನಾನು ನೋಡಿಲ್ಲ ಸೊ ಎಲ್ಲರೂ ಕಸ ಖುಸ್ ಇಂಗ್ಲೀಷ್ ಮಾತಾಡೋದು ಮಾತಾಡ್ತಾ ಇರಬೇಕು ಮಕ್ಕಳಲ್ಲಿ ನಾನು ಅನುಭವ ಸಿಖ್ ಇದೇ ಇದನ್ನು ಮಾಡ್ತಾ ಇರ್ಬೇಕು ಯಾರಾದರೂ ಒಳ್ಳೆಯ ಇಂಗ್ಲೀಷ್ ಮಾತಾಡ್ತಕ್ಕಂಥದ್ದುಗಳನ್ನು ನಾನು ಪ್ರಮುಖವಾದಂಥ ಶಾಲೆಯಲ್ಲಿ ರೀಸನ್ ಹೇಳಿದ್ರೆ ಯಾರಿಗೆ ಸರ್ಕಾರಿ ನೌಕರಿ ಸಿಗೋದಿಲ್ಲ ಅವರೇನೆ ಸರ್ಕಾರಿ ನೌಕರಿ ಸಿಗ್ತಕ್ಕಂಥ ಸರ್ಕಾರಿ ಶಾಲೆಗಳು ಒಂದಷ್ಟು ಜಾಗೃತಿಯನ್ನು ಮೂಡಿಸಿದ್ದು ಮತ್ತೆ ಒಂದಷ್ಟು ಈಗೆಲ್ಲ ಇಂಗ್ಲಿಷ್ ಶಾಲೆಯನ್ನು ಓಪನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರಬೇಕು ಈಗ ಎಸ್ಪೆಷಲಿ ಏನಪ್ಪಂದ್ರೆ ದಾಖಲಾತಿಗೆ ನಮಗೆ ಒಂದು ಗ್ರಾಮ ಪಂಚಾಯತ್ ಶಾಲಾ ಬಿಟ್ಟು ಮಕ್ಕಳ ಮತ್ತೆ ರೀ ದಾಖಲಾತಿ ಮಾಡಿಸಬೇಕು ಜವಾಬ್ದಾರಿ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಅದಲ್ಲದೆ ಶಿಕ್ಷಣಕ್ಕೆ ಶೇಕಡ ಎರಡು ಪರ್ಸೆಂಟ್ ಅನ್ನು ಖರ್ಚು ಮಾಡಲಿಕ್ಕೆ ಪಂಚಾಯತ್ ರಾಜ್ ಆಗಲಿ ನಮ್ಗೆ ಅವಕಾಶ ಇಲಾಖೆಯನ್ನು ಸ್ಥಳೀಯ ಸರ್ಕಾರ ನಮ್ಮ ಕಡೆಯಿಂದ ಒಂದಷ್ಟು ಜವಾಬ್ದಾರಿ ಇದೆ ನಮ್ಮ ಅನ್ನು ಆ ಉದ್ದೇಶದಿಂದ ನಾನು ಹೇಳ್ತೇನೆ ಒಂದಷ್ಟು ಮನಸ್ಸು ಆದರೆ ಶಿಕ್ಷಣ ಒಂದಷ್ಟು ಜನ ಜನಿಸಿಕೊಂಡು ಮತ್ತೆ ಈ ಯುವಕ ಹಳ್ಳಿಗಳಿಗೆ ಒಂದಷ್ಟು ಜನರಿಗೆ ಜಾಗೃತಿಯನ್ನ ಕೊಡೋದಾದ್ರೆ ಕೊಡೋದಾದ್ರೆ ಒಂದಷ್ಟು ಜನ ಏನಂತಾರೆ ಈ ಸುಮಾರು ಜನ ಕಷ್ಟಪಟ್ಟೆ ಕಟ್ತಾ ಇದ್ದಾರೆ ಬೀಜಗಳೆಲ್ಲ ಏನು ಈಗ ಎರಡು ಮೂರು ಅಂತ ಹೇಳ್ತಾರೆ ಅಲ್ಲ ಒಂದು ಶಾಲೆಯಲ್ಲಿ ಅಂತ ಶಾಲೆಗಳನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಶಿಕ್ಷಕರು ನಮ್ಮನ್ನ ಏನಾದ್ರು ಸಹಕಾರ ಕೇಳಿದ್ರು ಸಹ ನಾವು ಸಹ ಆ ಊರಲ್ಲಿ ಜಾಪಾ ಮಾಡೋದ ಮುಖಾಂತರ ಅಥವಾ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮನವರಿಕೆ ಮಾಡ್ತಕ್ಕಂತಹ ಕೆಲಸ ಮಾಡೋದಕ್ಕೆ ನಾವು ನಮ್ಮ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮ ಸದಸ್ಯರೆಲ್ಲ ಆದಿಯಾಗಿ ನಾವು ಕೆಲಸ ಮಾಡೋದಕ್ಕೆ ಬದ್ರಾಗಿದ್ದೇವೆ ಯಾವುದಾದ್ರೂ ಮುಖ್ಯವಾಹಿನಿಗೆ ಸೇರಿಸ್ತದೆ ಪಂಚಾಯಿತಿ ಶಿಕ್ಷಣ ಇಲಾಖೆಯೊಂದಿಗೆ ಶಾಲೆಗಳೊಂದಿಗೆ ಸೇತುವೆಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು ನಾನು ಸಂದರ್ಭದಲ್ಲಿ ಹೇಳ್ತೀನಿ ಸೊ ನಮ್ಮಿಂದ ಒಂದಷ್ಟು ಈಗ ಈಗಾಗಲೇ ಉಪಾಧ್ಯಕ್ಷರು ತಿಳಿಸಿದ್ದಾರೆ ಒಂದಷ್ಟು ಮೂಲಭೂತ ಸೌಕರ್ಯಗಳಿರ್ಬೋದು ಕಾಂಪೌಂಡ್ ಇರ್ಬೋದು ಆಟದ ಮೈದಾನ ಇರ್ಬೋದು ಮತ್ತು ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು ಮತ್ತು ಅಡುಗೆಯವರ ಸಮಸ್ಯೆ ಏನಾದರೂ ಇದೆ ಇಂಥ ವಿಚಾರಗಳು ಗ್ರಾಮ ಪಂಚಾಯತಿ ನಿಮ್ಮ ಜೊತೆಗೆ ಹೇಳುತ್ತ ಈ ಒಂದು ಸಭೆಯ ಮೂಲಕವಾಗುವಂಥ ನಿರ್ದೇಶ ಉದ್ದೇಶ ಆಗುತ್ತೆ ಸೊ ಅದರಿಂದ ಏನಾದರೂ ಕಷ್ಟ ಸೊ ಎಸ್ಪೆಷಲಿ ಮತ್ತು ಸ್ಕೂಲ್ ಅವರು ಭಾಳ ಮುಖ್ಯವಾಗಿ ಉತ್ತಮ ಗುಣಮಟ್ಟ ಶಿಕ್ಷಣದೊಂದಿಗೆ ಒಬ್ಬ ರಿಸಲ್ಟನ್ನು ಸಹ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಸಹ ಗ್ರಾಮ ಪಂಚಾಯತಿ ಅದರಿಂದ ನಮ್ಮ ಸರ್ಕಾರವೇ ಅವರು ತಕ್ಕೆ ಏನಾಗುತ್ತದೆ ನಿಮಗೆ ಕೋಆಪರೇಷನ್ ದಿಂದ ನಾವು ಕಡೆಯಿಂದ ಏನಾದರೂ निरीಕ್ಷಿಸುವುದಾದರೆ ಅದನ್ನ ಹೇಳಬಹುದು ಒಂದು ಕಡೆಯಿಂದ ಲಾಕ್ ಕಟ್ಟಂತದ್ದು ಪಂಚಾಯಿತಿ ಮೂಲಕ ಪಂಚಾಯಿತಿ ಮೂಲಕ ಮಾಡಬಹುದು ವಾಟ್ ಟು ಡೂ ಈ ಸಂದರ್ಭದಲ್ಲಿ ಅಧೀಷ್ಟಾ ಪ್ರೋಸೆಸ್ಟಿಂಗ್ ಮಾಡ್ತೀವಿ ಆ ಪರಿಸ್ಥಿತಿಯಲ್ಲಿ ಹೇಳಿ ನೀವೇನೋ ಮಾತಾಡಬಹುದು

ನಿಮ್ಮ ಕಡೆಯಿಂದ ಸೂಕ್ತ ದಾಖಲೆಗಳನ್ನು ಒದಗಿಸ್ಕೊಡ್ಬೇಕು ಈಗಾಗಲೇ ಮಾಡಿರ್ತಾರೆ ಅಂತ ನಾನೇ ಮಾತಾ ಮಾತಾಡಬೇಕು ಸೊ ಈಗಾಗಲೇ ಎಲ್ಲ ಪಂಚಾಯಿತಿಗಳಲ್ಲೂ ಸಹ ನಮ್ಮ ಸಿ ಇಒರವರು ಡಿ ಡಿ ಪಿ ಅವರಿಗೆ ಇದನ್ನು ಮಾಡಿ ಎಲ್ಲ ಸಹ ಸೂಕ್ತ ದಾಖಲೆಗಳು ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಈಗಾಗಲೇ ಒಂದು ವರ್ಷ ಹಿಂದ್ಗಡೆ ಸೂಚನೆ ಕೊಟ್ಟಿದ್ರು ಅದರಂತೆ ಮ್ಯಾಕ್ಸಿಮಮ್ ಮಾಡಿದ್ದೀವಿ ಸೊ ಮಾಡದೇ ಇರ್ತಕ್ಕಂಥವ್ರದ್ದು ಮಾಡ್ತೀವಿ ಯಾವುದು ಮಾಡಿಲ್ಲ ಅಂತ ಹೇಳಿದ್ರೆ ಈ ಥರದ್ದು ಈಗ ಒಂದು ಕೊಟ್ಟರೆ ಅದನ್ನು ಮಾಡಿಕೊಡ್ತೀವಿ ಯಾವುದು ಬಿಟ್ಟು ಅಂತ ಹೇಳಿದ್ರೆ ಸರ್ಕಾರಿ ಜಾಗ ಅಲ್ಲದೆ ಇರೋದು ಯಾವುದಾದ್ರೂ ತಕರಾರಿರ್ತಕ್ಕಂಥದ್ದು ಕೋರ್ಟ್ ಕೇಸ್ಗಳಲ್ಲಿರ್ತಕ್ಕಂಥದ್ದನ್ನು ಹೊರತುಪಡಿಸಿ ಇನ್ನೆಲ್ಲ ಶಾಲೆಗಳ ಜಾಗಗಳನ್ನು ದಾಖಲೆಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ ಮತ್ತು ಮಕ್ಕಳ ದಾಖಲಾತಿಗಾಗಿ ಹೇಳಿದಂಗೆ ನಿಮಗೆ ದಾಖಲಾತಿಗೆ ಸಂಬಂಧಪಟ್ಟಂತೆ ಸೊ ಕಡ್ಡಾಯವಾಗಿ ಶಾಲೆಗೆ ಸೇರಿಸ್ತಕ್ಕಂಥದ್ದು ಒಂದು ಒಂದು ವಿಚಾರ ಬಿಟ್ಟ ಮಕ್ಕಳನ್ನು ಶಾಲೆಗೆ ಮುಖ್ಯವಾಹಿನಿಗೆ ತಲುಪಿಸ್ತಕ್ಕಂಥದ್ದು ಎರಡನೇ ವಿಚಾರ ಮತ್ತು ಏನಂತ ಹೇಳುತ್ತೆ ಈಗಾಗಲೇ ಗ್ರಾಮಗಳಲ್ಲಿ ಪ್ರಚಾರ ಮಾಡಿ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಗ್ರಾಮ ಪಂಚಾಯಿತಿ ಕೆಲಸ ಮಾಡುತ್ತೆ ಅಂತ ಮತ್ತೆ ಹಾಜರಾತಿಯಲ್ಲಿರ್ತಕ್ಕಂತಹ ಮಕ್ಕಳೇನಾದರೂ ಇದ್ದರೆ ವಲಸೆ ಹೋಗ್ತಕ್ಕಂತಹ ಮಕ್ಕಳು ಏನಾದರೂ ಅಂತಹ ಮಕ್ಕಳ ಬಗ್ಗೆ ತ ಮಾಹಿತಿಯನ್ನು ಕೊಟ್ಟರೆ ಅವರ ಪೇರೆಂಟ್ಸ್ ಜೊತೆಗೆ ಮಾತಾಡ್ತಕ್ಕಂಥದ್ದು ನಮ್ಮ ಸದಸ್ಯರು ಇರ್ತಾರೆ ಅಧ್ಯಕ್ಷರಿರ್ತೀವಿ ಸೊ ನಾವು ಸಹ ಕೆಲಸ ಮಾಡ್ತೀವಿ ಅಂತ ಇಷ್ಟು ವಿಚಾರಗಳ ಬಗ್ಗೆ ಮತ್ತು ಎಲ್ಲರೂ ಕಾಂಪೌಂಡು ಕಾಂಪೌಂಡ್ ಇಲ್ಲ ಅನ್ನೋದಾದರೆ ಆ ಕಾಂಪೌಂಡ್ ಬಗ್ಗೆ ಅವ್ರ ಮಾಹಿತಿಯನ್ನು ಇದು ಮಾಡಿದರೆ ನೀವು ನಿಮ್ಮ ಕಡೆಯ